ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಈ ದಿನ ಪ್ರತಿಯೊಬ್ಬ ಹೊಸ YouTube channel create ಮಾಡಿರೋನಿಗೆ ಆಗುವಂಥ ಒಂದು ಮೇಜರ್ ಪ್ರಾಬ್ಲಮ್ ಅಂದರೆ ಸಬ್ಸ್ಕ್ರೈಬರ್ನ ತಗೊಳ್ಳೋದು ಮತ್ತು ವಾಚ್ ಟೈಮ್ ತಗೊಳ್ಳೋದು ದೊಡ್ಡ ಬಿಗ್ ಇಶ್ಯೂ ಅದು. ಸೊ ಅದನ್ನು ಮಾಡಬೇಕು ಅಂದರೆ ನಾವೊಂದು ಜೆನ್ಯೂನ್ ವೇಯಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ mistakes to avoid to get 1000 subscribers ಮತ್ತು ವಾಚರ್ಸ್ ಅಂತ ಕೊಟ್ಟಿದ್ದೀನಿ. ನಿಮ್ಮ ವೀಡಿಯೋಗಳನ್ನು ರಿಪೀಟೆಡಾಗಿ ನೋಡಬೇಡಿ, ಆಮೇಲೆ ಕಾಪಿರೈಟ್ಸ್ ಲಾನ ವೈಲೇಟ್ ಮಾಡಬೇಡಿ. Do not buy watch time and subscribers. Watch ಟೈಮನ್ನು ಮತ್ತು ಸಬ್ಸ್ಕ್ರೈಬರ್ನ ನೀವು ಆ ಕ್ಷಣಕ್ಕೆ 24 ಗಂಟೆಯಲ್ಲಿ ನೀವು ಬೈ ಮಾಡಿ ರೀಚ್ ಆಗ್ಬೋದು. ಅದು ಮಿನಿಮಮ್ ಕಂಡೀಷನ್. ಒಂದು YouTube channel ಅವರು ನಿಮಗೆ ಅಮೌಂಟ್ನ ಕೊಡಬೇಕು ಪ್ರತಿ ತಿಂಗಳು ಅಥವಾ ಡೈಲಿ ಬೇಸಿಸ್ ಅಂದರೆ ನಿಮ್ಮ ಹತ್ರ ಏನಿರಬೇಕು, ವಾಚ್ ಟೈಮ್ ಇರಬೇಕು ಎಷ್ಟು, 4000 ಅವರ್ಸು, ಆಮೇಲೆ 1000 ಸಬ್ಸ್ಕ್ರೈಬರ್ಸ್ ಇರಬೇಕು. ಆದರೆ ನೀವು ನೆಕ್ಸ್ಟ್ ನಿಮ್ಮ ಒಂದು ಕಾಂಟೆಂಟ್ನ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಕಾಂಟೆಂಟ್ನ ನೋಡೋದಕ್ಕೆ ಸಬ್ಸ್ಕ್ರೈಬರ್ಸ್ ಇರಲ್ಲ. ಯಾಕಂದರೆ ನೀವೇನು ಬೈ ಮಾಡಿರ್ತೀರಿ ಆ ವಾಚ್ ಟೈಮು ಮತ್ತು ಸಬ್ಸ್ಕ್ರೈಬರ್ನ, ಅವರು ರಿಯಲ್ ಹ್ಯೂಮನ್ ಬೀಯಿಂಗ್ ಆಗಿರಲ್ಲ. ಅವರು ಫೇಕ್ ಐಡೀಸ್ನ ಕ್ರಿಯೇಟ್ ಮಾಡಿಬಿಟ್ಟು ನಿಮಗೆ ಸಬ್ಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ. ಅಥವಾ ಒಂದು ಸುಮಾರು ಒಂದು 40ರಿಂದ 50 ಸಿಸ್ಟಮ್ಸಲ್ಲಿ ನಿಮ್ಮ ವೀಡಿಯೋನ ಪ್ಲೇ ಮಾಡಿ ವಾಚ್ ಅವರ್ಸ್ ಆಗಿರುತ್ತೆ. ನೆಕ್ಸ್ಟ್ ನೀವು ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಈ ಸಮಸ್ಯೆ ನಿಮಗೆ ಇನ್ಕಮ್ ಜನ್ರೇಟ್ ಆಗಲ್ಲ. ನೀವು ಒಂದೇ ದಿವಸಕ್ಕೆ ರೀಚ್ ಆದ್ರೂ ಕೂಡ ನಿಮಗೆ ಒಂದೇ ಒಂದು ಪೈಸೆ ಸಿಗಲ್ಲ. Keep that in mind. ಆಮೇಲೆ ನೀವು ರೆಗ್ಯುಲರ್ ಬೇಸಿಸ್ ಆಗಿ ನಿಮ್ಮ ಓನ್ ಕಾಂಟೆಂಟ್ನ ಅಪ್ಲೋಡ್ ಮಾಡಿ, ಇನ್ಯಾರೋ ಮಾಡಿದ್ದಾರೆ ಅನ್ನೋ ಒಂದು ಕಾಪಿರೈಟ್ ಲಾನ ವೈಲೇಟ್ ಮಾಡದೇ ಇರೋದು ಒಳ್ಳೆಯದು. ಆಮೇಲೆ ಎವ್ರಿ ಡೇ ಗೂಗಲ್ ಟ್ರೆಂಡ್ಸ್ ಅಂತ ಒಂದು ವರ್ಡ್ ಕೊಡಿ. ಸೊ ಇವತ್ತು ಏನು ಟ್ರೆಂಡಲ್ಲಿದೆ ಅದರ ಬೇಸಿಸ್ ಮೇಲೆ ವೀಡಿಯೋನ ರೆಡಿ ಮಾಡಿ. ಆಗ ನಿಮ್ಮ ಕಾಂಟೆಂಟು ಹಲವಾರು ಆಡಿಯನ್ಸ್ಗೆ ರೀಚ್ ಆಗುತ್ತೆ. ಎಷ್ಟೇ ಕಷ್ಟ ಆಗಲಿ ಟ್ರೂ ಆಡಿಯನ್ಸ್ನ ನೀವು ಏನು ಮಾಡಬೇಕು, ಗೇನ್ ಮಾಡಬೇಕು. ಬೀಯಿಂಗ್ ಎ ಗುಡ್ ಯೂಟ್ಯೂಬರ್ ಏನು ಮಾಡಬೇಕು, ಟೈಮ್ ತಗೊಳ್ಳಿ, let it be the 1 year 2 years. So ನನ್ನ ಓನ್ ಅನುಭವ ಏನಂದರೆ, ನಾನು ಸ್ಟಾರ್ಟ್ ಮಾಡಿದಾಗ ಈಗ ಆಲ್ಮೋಸ್ಟ್ 4-5 ಮಂತ್ಸ್ ಆಯಿತು. ಸೊ ನನಗೆ it took me hardly 4 months to reach 1000 subscribers. ಆಮೇಲೆ 4000 ವಾಚರ್ಸ್ ನಾನಿನ್ನೂ ರೀಚ್ ಆಗಿಲ್ಲ, to be genuine. So 3000 plus ಆಗಿದೆ, ಪಾರ್ಷಿಯಲ್ Monetization ಆಗಿದೆ. ಇನ್ನು ಸ್ವಲ್ಪ ದಿನ ನಂಗೆ ಟೈಮ್ ತಗೊಳುತ್ತೆ. ಸೊ ಆ ಥರ ನೀವು ಜೆನ್ಯೂನ್ ಸಬ್ಸ್ಕ್ರೈಬರ್ನ ನೀವೇನಾರ ಗೇನ್ ಮಾಡಿಕೊಂಡ್ರೆ ಅಂದರೆ ನಿಮ್ಮ ವೀಡಿಯೋನ ಅವರು ರೆಗ್ಯುಲರ್ ಬೇಸಿಸ್ ಮೇಲೆ ನೋಡ್ತಾರೆ, ನಿಮಗೆ ವಾಚ್ ಅವರ್ ಸಿಗುತ್ತೆ, ಇನ್ಕಮ್ಮು ಕೂಡ ಜನ್ರೇಟ್ ಆಗುತ್ತೆ. ಸೊ ನೀವು ಅಡ್ಡದಾರಿ ಹಿಡಿದ್ರಿ ಅಂದರೆ ನಿಮ್ಮ ಒಂದು YouTube channel ಒಂದು ಟರ್ಮಿನೇಷನ್ ಆಗ್ಬೋದು, ಅಥವಾ ಬ್ಲ್ಯಾಕ್ ಲಿಸ್ಟಿಗೆ ಹೋಗ್ಬೋದು ಕಾಪಿರೈಟ್ ಲಾನ ವಾಯ್ಲೆಟ್ ಮಾಡಿದರೆ, ಅಥವಾ ನಿಮಗೆ ಇನ್ಕಮ್ ಕೂಡ ಜನ್ರೇಟ್ ಆಗುವಂಥ ಚಾನ್ಸು ತುಂಬ ಕಡಿಮೆ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಎಷ್ಟೇ ಕಷ್ಟ ಆಗಲಿ ಹಾರ್ಡ್ ವರ್ಕ್ ಮಾಡಿ, ಆಡಿಯನ್ಸ್ಗೆ ಬೇಕಾಗಿರುವಂಥ ಕಾಂಟೆಂಟ್ನ ರೆಡಿ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿದರೆ ನಿಮಗೆ ಜಯ ಖಂಡಿತ.